Hello, hi friends, welcome back to my channel Jenushree. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಿವಿ ತುಂಬ ಕಾಣುವಂಥ ಇಯರಿಂಗ್ಸ್ ಕಲೆಕ್ಷನ್ಗಳನ್ನ ನೋಡ್ತಾ ಹೋಗೋಣ. ನೋಡಿ, ಇವೆರಡು ಪೇರ್ ಇಯರಿಂಗ್ಸ್ ಟಾಪ್ ಪೀಕಾಕ್ ಡಿಸೈನ್ಗಳಿರುವಂಥದ್ದು ಎಷ್ಟು ಬ್ಯೂಟಿಫುಲ್ ಆಗಿವೆ. ಹಾಗೆ ನೆಕ್ಸ್ಟ್ ಟೂ ಪೇರ್ ನೋಡಿ, ಇವು ಪೀಕಾಕ್ ಡಿಸೈನ್ ಇರುವ ಬ್ಯೂಟಿಫುಲ್ ಕಲೆಕ್ಷನ್. ಇವು ವೇರ್ ಮಾಡಿದ್ರೆ ಕಿವಿ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇಯರಿಂಗ್ಸ್ಗಳ ವೆಯ್ಟ್ ಬಂದು 7 ಟು 8 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಪರ್ಲ್ಗಳಿರೋ, ಗ್ರೀನ್ ಆ್ಯಂಡ್ ರೆಡ್ ಪರ್ಲ್ಗಳಿರೋ flower design beautiful earrings top, ತುಂಬಾ ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕೊಡುವಂಥವು. ಇಯರಿಂಗ್ಸ್ಗಳ ವೆಯ್ಟ್ ಬಂದು ನಿಮಗೆ 5 ಟು 8 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ರೆಡ್ ಆ್ಯಂಡ್ ವೈಟ್ಗಳಿರೋ ಹಾಗೆ ಮಧ್ಯ ಎಲಿಫೆಂಟ್ ಡಿಸೈನ್ ಇದೆ. ನೋಡಿ, ಎಷ್ಟು ಬ್ಯೂಟಿಫುಲ್, ಕಿವಿ ತುಂಬ ಕಾಣೋ ಅಗಲವಾದ ಇಯರಿಂಗ್ಸ್ಗಳು. ಇವುಗಳ ವೆಯ್ಟ್ ಬಂದು 4 ಟು 8 ಗ್ರಾಮಲ್ಲಿ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸೇಮ್ ಡಿಸೈನ್ ಬಟ್ ಗ್ರೀನ್ ಬೀಡ್ಗಳಿವೆ. ಇಯರಿಂಗ್ಸ್ ಸುತ್ತ ಎಷ್ಟು ಬ್ಯೂಟಿಫುಲ್ ಆಗಿವೆ. ಇದರ ವೆಯ್ಟ್ ಬಂದು ನಿಮಗೆ 8 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸೇಮ್ ಡಿಸೈನ್ ಬಟ್ ಮಧ್ಯೆ ಎಲಿಫೆಂಟ್ ಡಿಸೈನ್ ಇದೆ, ಸುತ್ತ ಕೋರಲ್ ಬೀಡ್ಗಳಿವೆ. ಇದರ ವೆಯ್ಟ್ ಬಂದು 8 ಗ್ರಾಮ್ ಇದೆ. ನೆಕ್ಸ್ಟ್ ನೋಡಿ, ನೋಡ್ತಾ ಇರೋದು ಎಷ್ಟು ಬ್ಯೂಟಿಫುಲ್ ಎಲಿಫೆಂಟ್ ಹಾಗೂ ಲಕ್ಷ್ಮಿ ಡಿಸೈನ್ ಇರುವಂಥ ಡಿಫ್ರೆಂಟ್ ಡಿಸೈನ್ ಇಯರಿಂಗ್ಸ್ ಕಲೆಕ್ಷನ್ಸ್. ಇವು ಕೇವಲ ನಿಮಗೆ 6 ಗ್ರಾಮ್ ಒಳಗೆ ಸಿಗುವಂಥದ್ದು. ನೆಕ್ಸ್ಟ್ ನೋಡಿ, ನೋಡ್ತಾ ಇರೋದು ಒಂದಕ್ಕಿಂತ ಒಂದು ಡಿಫ್ರೆಂಟ್ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇಯರಿಂಗ್ಸ್ಗಳು ಕೇವಲ ನಿಮಗೆ 5 ಗ್ರಾಮ್ಗೆ ಸಿಗುವಂಥದ್ದು. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುವಂಥ ಇಯರಿಂಗ್ಸ್ ಕಲೆಕ್ಷನ್ಸ್ಗಳು. ನೆಕ್ಸ್ಟ್ ನೋಡಿ, coral and bead white ಪರ್ಲ್ಗಳಿಂದ ಮಾಡಿರೋ ತುಂಬಾ ಬ್ಯೂಟಿಫುಲ್ ಅಗಲವಾಗಿರೋ ಇಯರಿಂಗ್ಸ್, ಮಧ್ಯೆ ರಾಧಾಕೃಷ್ಣ ಡಿಸೈನ್ ಕೂಡ ಇದೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದರ ವೆಯ್ಟ್ ಬಂದು ನಿಮಗೆ 10 ಗ್ರಾಮ್ ಒಳಗಡೆ ಸಿಗುವಂಥದ್ದು. ನೆಕ್ಸ್ಟ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಕೋರಲ್ ಅಂಡ್ ವೈಟ್ ಬೀಡ್ಗಳಿರೋ ಹಾಗೆ ಮಧ್ಯೆ ಲಕ್ಷ್ಮಿ ಹಾಗೂ ಎಲಿಫೆಂಟ್ ಡಿಸೈನ್ ಇರೋ ಹಾಗೆ ಹಾಫ್ ಜುಮ್ಕಾಸ್ ಹಾಗೆ ರಾಮ್ಲೀಲಾ ಇಯರಿಂಗ್ಸ್ಗಳು ಕೂಡ ಇದೆ. ನೋಡಿ, ತುಂಬಾ ಬ್ಯೂಟಿಫುಲ್ ಲೈಟ್ ವೆಯ್ಟ್ ಇರುವಂಥ ಕಲೆಕ್ಷನ್ಸ್. ಇವುಗಳ ವೆಯ್ಟ್ ಬಂದು ನಿಮಗೆ ಅರೌಂಡ್ 5 ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಡಿಸೈನ್ ಬ್ಲಾಕ್ ಬೀಡ್ಗಳಿರೋ ಲಕ್ಷ್ಮಿ ವಾಲೆ. ಇದರ ವೆಯ್ಟ್ ಬಂದು 6 ಗ್ರಾಮ್ಗೆ ಇದೆ. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡ್ ಕಾಣುತ್ತೆ. ನೆಕ್ಸ್ಟ್ ನೋಡಿ, ಎಲಿಫೆಂಟ್ ಡಿಸೈನ್ ಇರೋ ಪಿಂಕ್ ವೈಟ್ ಗ್ರೀನ್ ಬೀಡ್ಗಳಿರೋ ಎಲಿಫೆಂಟ್ ಡಿಸೈನ್ ಇಯರಿಂಗ್ಸ್ಗಳು. ಇವುಗಳ ವೆಯ್ಟ್ ಬಂದು ನಿಮಗೆ 9 ಗ್ರಾಮ್ಗೆ ಸಿಗುತ್ತೆ. ಹಾಗೆ ನೆಕ್ಸ್ಟ್ ನೋಡಿ, ವೈಟ್ ಆ್ಯಂಡ್ ಕೋರಲ್ ಬೀಡ್ಗಳಿರೋ ಸೇಮ್ ಡಿಸೈನ್ 9 ಗ್ರಾಮ್ ಇಯರಿಂಗ್ಸ್ಗಳು. ನೋಡಿದ್ರಲ್ಲ, ಇವೆಲ್ಲ ಕಿವಿ ತುಂಬ ಕಾಣುವಂಥವು. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಕೋರಲ್ ಬೀಡ್ಗಳಿವೆ, ಹಾಗೆ ಸುತ್ತ ವೈಟ್ ಪರ್ಲ್ಗಳಿರೋ ಮುದ್ದಾಗಿರೋ ಕಿವಿ ತುಂಬ ಕಾಣೋ ಸ್ಟಡ್. ಇದರ ವೆಯ್ಟ್ ಬಂದು 6.7 ಗ್ರಾಮಲ್ಲಿ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ friends, elephant design round shape stud. ಇದರ ವೆಯ್ಟ್ ಬಂದು 10.5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಆಗಲೇ ನೋಡಿದ್ವಲ್ಲ, ಸೇಮ್ ಡಿಸೈನ್ ಬಟ್ ಗ್ರಾಮ್ಸ್ ಕಡಿಮೆ ಇರುವಂಥವು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
Thank you for watching.